ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸೆರಗನ್ನು ಭುಜದ ಮೇಲೇರಿಸಿ ಪಾಕ ಕಲಿಸಿ ಲಡ್ಡು ಮಾಡಲು ಕುಳಿತವಳ ಕಿವಿಗೆ ಕೇಳಿತು ಭಾರ್ಗವ್ನ ಕಾರಿನ ಸದ್ದು. ಭಾರ್ಗವ್ ಬಂದಿದಾನಾ, ಯಾಕೆ ಎಂದುಕೊಳ್ಳುತ್ತ ಮೇಲೇಳದೆ ಕುಳಿತಳು ಪೂರ್ಣ. ನಿಮ್ಮ ಅಕ್ಕ ಎಲ್ಲಿ ಎಂದು ಅವ ಸಂಜುವನ್ನು ಕೇಳುತ್ತಿರುವುದು ಕಿವಿಗೆ ಬಿದ್ದಾಗ ಇಲ್ಲೇ ಇದ್ದೀನಿ ಎಂದು ತಾನೇ ಕೂಗಿ ಉತ್ತರಿಸಿದಳು. ಅವಳ ಧ್ವನಿ ಕೇಳಿ ಅಂಗಡಿಯ ಹೊರಗೆ ಶೂ ಕಳಚಿಟ್ಟು ಒಳನಡೆದ ಭಾರ್ಗವ್ ಅವಳು ಲಡ್ಡು ಕಟ್ಟುತ್ತಿರುವುದನ್ನು ಕಂಡು. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾನ ಹೆಂಡತಿ ಆದ್ರೂ ಈ ಲಡ್ಡು ಕಟ್ಟೋದು ತಪ್ಪಲಿಲ್ಲ ನೋಡು ನಿನಗೆ ಎಂದ ಅಣಕಿಸಿ. ಕಿಂಗ್ ಅನ್ಕೊಂಡಿರೋದು ನೀವು, ನಾನು ಕ್ವೀನ್ ಅನ್ಕೊಂಡಿಲ್ಲ. ಅಷ್ಟಕ್ಕೂ ನಿಮ್ಮನ್ನ ಮದುವೆ ಆಗಿರೋ ಗರ್ವ ನನಗೇನೂ ಇಲ್ಲ, ಯಾಕಂದ್ರೆ ನೀವು ಮೈಸೂರಿನ ಕಿಂಗ್ ಅಲ್ಲ ಎಂದಳು. ಅವ ಕೆಣಕಿದರೆ ಸುಮ್ಮನಿರುವ ಹುಡುಗಿಯೇ ಅಲ್ಲವಲ್ಲ ಇವಳು. ನಿನ್ನ ಡೈಲಾಗ್ ಕೇಳ್ಕೊಂಡು ನಿನ್ನ ಜೊತೆ ಮಾತಾಡ್ಕೊಂಡು ಕುತ್ಕೊಳ್ಳೋದಕ್ಕೆ ಬಂದಿಲ್ಲ ನಾನು, ಊಟಕ್ಕೆ ಮನೆಗೆ ಹೋಗಬೇಕು ಬಾ ಕರೆದ ಜೇಬಿನಲ್ಲಿ ಕೈಯಿಟ್ಟು ನಿಂತು. ಕಣ್ಣು ಕಾಣ್ತಿಲ್ವಾ ನಿಮಗೆ ನಾನು ಲಡ್ಡು ಮಾಡ್ತಿರೋದು, ನಾನು ಬರೋದಿಲ್ಲ ನೀವು ಹೋಗಿ ಎಂದಳು ತೋಳಿನಿಂದ ತನ್ನ ಮುಂಗುರುಳು ಸರಿಸುತ್ತ. ಅವಳ ಎರಡೂ ಕೈಗಳು ಆಗಲೇ ಸಕ್ಕರೆ ಪಾಕದಲ್ಲಿ ಮುಳುಗೆದ್ದಿದ್ದವು. ನಿನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಅಂತಾನೆ ನಾನು ಬಂದಿದ್ದು. ನನಗೆ ಕೆಲಸ ಇದೆ, ನೀವು ಹೋಗಿ, ಆರ್ಡರ್ ಕೊಡೋದಿದೆ, ತುಂಬ ಲಡ್ಡು ಮಾಡಬೇಕು, ನಾನು ಸಂಜೆ ಮನೆಗೆ ಹೋಗ್ತೀನಿ ಎಂದಳು ಅವನನ್ನು ನೋಡದೆ ತನ್ನ ಕೆಲಸ ಮಾಡುತ್ತಾ. ಇದು ಕಣೆ ವರಸೆ ಅಂದರೆ. ಅಮ್ಮ ನಿನ್ನನ್ನು ಡ್ರಾಪ್ ಮಾಡು ಅಂದಿದ್ರು ಅಷ್ಟೇ. ನಾನು ಈಗ ಊಟಕ್ಕೆ ಹೋಗುವಾಗಲೂ ನಿನ್ನನ್ನು ಕರ್ಕೊಂಡು ಹೋದ್ರಾಯ್ತು ಅಂತ ಬಂದರೆ ನನಗೇ ಹೋಗು ಅಂತೀಯ ಜೋರು ಮಾಡಿದನವ. ನನಗೆ ಕೆಲಸ ಇದೆ ಅಂತ ಹೇಳ್ತಿದ್ದೀನಿ ತಾನೇ ನಾನು. ಅಷ್ಟಕ್ಕೂ ನಾನೇನು ನಿಮಗೆ ಬಂದು ಊಟಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿರಲಿಲ್ವಲ್ಲ. ಹೌದು, ಇವತ್ತೇನು ಹೊಸದಾಗಿ ಊಟಕ್ಕೆ ಮನೆಗೆ ಹೋಗ್ತಿದ್ದೀರಾ ಎಂದಳು ಲಡ್ಡು ಕಟ್ಟುತ್ತಾ. ಅವಳ ಪ್ರಶ್ನೆಗೆ ಗಲಿಬಿಲಿಗೊಂಡವ ಹಾಗೆ ಯಾಕೋ ಹೊರಗಡೆ ಊಟ ಬೇಡ, ಮನೆ ಊಟ ಬೇಕು ಅನ್ನಿಸ್ತು ಅದಕ್ಕೆ ಎಂದ ಎತ್ತಲೋ ನೋಡುತ್ತಾ. ಅವಳನ್ನೇ ಕಂಡು ಕೆಣಕಲು ಬಂದಿದ್ದೇನೆಂದು ಹೇಗೆ ಹೇಳಬೇಕವ? ಆದರೆ ನಾನು ಆಗಲೇ ಪಾಕ ಕಲಿಸಿದ್ದೀನಿ, ಇದನ್ನು ಹೀಗೆ ಬಿಟ್ಟು ಬರೋಕ್ಕಾಗೋದಿಲ್ಲ ನನಗೆ ಎಂದಳು ಅವನನ್ನು ನೋಡದೆ. ನನಗೆ ತುಂಬ ಹೊಟ್ಟೆ ಹಸಿತಿದೆ ಕಣೆ ಎಂದವನ ಕಣ್ಣು ಅವಳು ಕಟ್ಟುವ ಲಡ್ಡು ಮೇಲಿತ್ತು. ಅದಕ್ಕೆ ನಾನೇನು ಮಾಡಲಿ ಎಂದವಳು ಮೊದಲನೆಯ ಲಡ್ಡು ಕಟ್ಟಿ ತಟ್ಟೆಯಲ್ಲಿಟ್ಟಳು. ಅವನ ಬಾಯಿಯಲ್ಲಿ ನೀರೂರಿತು. ಲಡ್ಡೂ ಸಣ್ಣಗೆ ಎಂದ ಅದನ್ನೇ ನೋಡುತ್ತಾ. ಸರಿಯಾಗಿ ಕೇಳಿಸದ ಪೂರ್ಣ ಏನು ಎಂದಳು ತಲೆ ಎತ್ತಿ. ಅವಳ ಧ್ವನಿಗೆ ಆಸೆ ತೋರಿಸಿಕೊಳ್ಳದೆ ಏನು ಮಾಡಲಿ ಅಂತಿದೀಯಲ್ಲ, ನಾನು ನಿನ್ನ ಗಂಡ ಕಣೆ ಶುಗರ್ಲೆಸ್, ನೀನು ನನ್ನ ಸೇವೆ ಮಾಡಬೇಕು. ಗಂಡ ಹಸಿವಿನಿಂದ ಬಂದಿದ್ದಾನೆ ಅಂದರೆ ಅವನಿಗೆ ಊಟಕ್ಕೆ ಬಡಿಸಿ ತೃಪ್ತಿ ಪಡಿಸ್ಬೇಕು. ಅವನಿಗೆ ಸುಸ್ತಾಗಿದ್ದರೆ ಮಸಾಜ್ ಮಾಡಿ ಅವನ ದಣಿವನ್ನು ನೀಗಿಸ್ಬೇಕು ಪಟಪಟನೆ ಎಂದವನನ್ನೇ ಆಶ್ಚರ್ಯದಿಂದ ನೋಡಿದಳು ಪೂರ್ಣ. ಯಾಕೆ ಹಾಗೆ ನೋಡ್ತಿದೀಯಾ ಕೇಳಿದ ಹುಬ್ಬೇರಿಸಿ. ಯಾವ ಸೀರಿಯಲ್ನಲ್ಲಿ ಈ ಡೈಲಾಗ್ ಕೇಳ್ಕೊಂಡು ಬಂದ್ರಿ ನೀವು ಛೇಡಿಸಿದಳು.
ನಿನ್ನನ್ನ ನೋಡಿನೇ ಕಲ್ತಿರೋದು ನಾನು. ಎಲ್ಲ ಸಹವಾಸ ದೋಷ ಅವನೆಂದಾಗ ಅವಳ ಫೋನು ರಿಂಗಾಯಿತು. ಅತ್ತೆ ಎಂಬ ಹೆಸರು ನೋಡಿದ ಪೂರ್ಣ ರಿಸೀವ್ ಮಾಡಲಾಗದೆ ಅತ್ತೆ ಕಾಲ್ ಮಾಡ್ತಿದಾರೆ ರಿಸೀವ್ ಮಾಡಿ ಎಂದಳು ಭಾರ್ಗವನಿಗೆ. ಅವರು ನನ್ನ ಜೊತೆ ಮಾತಾಡೋದಿಲ್ಲ, ಸ್ಪೀಕರ್ ಆನ್ ಮಾಡ್ತೀನಿ ನೀನೇ ಮಾತಾಡು ಎನ್ನುತ್ತ ಕರೆ ರಿಸೀವ್ ಮಾಡಿ ಸ್ಪೀಕರ್ ಆನ್ ಮಾಡಿ ಅವಳ ಮುಂದೆ ಹಿಡಿದ. ಊಟಕ್ಕೆ ಬರೋದಿಲ್ವಾ ಪೂರ್ಣ? ಕೇಳಿದ ಶರಾವತಿ ಊಟದ ಸಮಯಕ್ಕೆ ಮನೆಗೆ ಬಂದಿದ್ದರು. ಪೂರ್ಣ ಇನ್ನೂ ಬರದಿದ್ದನ್ನು ನೋಡಿ ಅವಳಿಗೆ ಕರೆ ಮಾಡಿದ್ದರು. ಅತ್ತೆ ನಾನು ಲಡ್ಡು ಮಾಡ್ತಿದೀನಿ, ಈಗ ನನಗೆ ಬರೋಕಾಗೋದಿಲ್ಲ, ನೀವು ಊಟ ಮಾಡಿ ಅತ್ತೆ ಎಂದಳು. ತುಂಬ ಲೇಟ್ ಆಗುತ್ತೇನು? ಊಟ ಮಾಡ್ಕೊಂಡು ಮತ್ತೆ ಹೋಗುವಂತೆ ಬಾ ಮನೆಗೆ ಎಂದರು. ಇಲ್ಲ ಅತ್ತೆ, ಲಡ್ಡು ಮಾಡಿಟ್ಟು ಬರ್ತೀನಿ ಎಂದಳು. ಸರಿನಮ್ಮ ಎಂದು ಕಾಲ್ ಕಟ್ ಮಾಡುವ ಮೊದಲೇ ಅತ್ತೆ ಇವರು ಇಲ್ಲೇ ಇದಾರೆ ಎಂದಳು ಭಾರ್ಗವನ ಬಗ್ಗೆ ಹೇಳುತ್ತ. ಅವನ ಬಗ್ಗೆ ಖಂಡಿತ ಅವರಿಗೆ ಯೋಚನೆ ಇರುತ್ತದಲ್ಲವೇ, ಹಾಗಾಗಿ ತಾನೇ ಹೇಳಿದಳು. ಅವ ಅವರೇನೆನ್ನುವರೋ ಎಂದು ಕಾದು ಕುಳಿತ ಅವರ ಮಾತಿಗೆ. ಅವನ ಬಗ್ಗೆ ನನಗೆ ಏನೂ ಕೇಳೋದಿಲ್ಲ ಪೂರ್ಣ, ನೀನು ಬೇಗ ಕೆಲಸ ಮುಗಿಸ್ಕೊಂಡು ಮನೆಗೆ ಬಾ ಎಂದವರೇ ಕಾಲ್ ಕಟ್ ಮಾಡಿದರು. ಬೇಸರವಾಯಿತು ಭಾರ್ಗವನಿಗೆ ಅವರ ಮಾತು ಕೇಳಿ. ಪೂರ್ಣ ಅವನನ್ನೇ ನೋಡಿದಳು ಕೈಗಳ ಕೆಲಸ ನಿಲ್ಲಿಸಿ. ಅವ ಮಾತನಾಡದೆ ಮೌನವಾಗಿ ಕುಳಿತಿದ್ದನ್ನು ಕಂಡು ಬೇಸರ ಮಾಡ್ಕೋಬೇಡಿ, ಅವ್ರ ಕೋಪ ಕಡಿಮೆ ಆಗುತ್ತೆ ಎಂದರು ತಲೆ ಎತ್ತದವನನ್ನು ನೋಡಿ. ಏನಾಯ್ತು ಭಾರ್ಗವ್, ಲಡ್ಡು ಬೇಕಿತ್ತಾ? ಅವನ ಮುಂದೆ ಕೈಯಲ್ಲಿದ್ದ ಲಡ್ಡು ಚಾಚಿ ಮಗುವಂತೆ ಕೇಳಿದಳು ಅವನನ್ನು ಕಾಡಲು. ಅವಳು ಸಹಜವಾಗಿ ಕೇಳಿದ್ದರೆ ಅವ ಹೂಂ ಎಂದು ಲಡ್ಡು ತೆಗೆದುಕೊಳ್ಳುತ್ತಿದ್ದನೇನೋ. ಆದರೆ ಅವಳು ಅವನನ್ನು ಕಾಡಲು ಕೇಳಿದಳೆಂದು ಗೊತ್ತಾಗಿ ಅವ ಈ ಶುಗರ್ಲೆಸ್ ಲಡ್ಡು ಬೇಡ ನನಗೆ ಎಂದ ಬೇಸರ ಮರೆತು. ಬಿಡು ಎಂದವಳು ಲಡ್ಡು ತಟ್ಟೆಯಲ್ಲಿಟ್ಟು ತನ್ನ ಮುಂಗುರುಳನ್ನು ಮತ್ತೆ ಮತ್ತೆ ತೋಳಿನಿಂದ ಸರಿಸುತ್ತ ಲಡ್ಡು ಕಟ್ಟುವತ್ತ ಲಕ್ಷ್ಯ ಕೊಟ್ಟಳು. ಭಾರ್ಗವ್ ಅವಳನ್ನೇ ನೋಡುತ್ತ ಕುಳಿತ. ಪಟಪಟನೆ ರೆಪ್ಪೆ ಬಡಿಯುವ ಅವಳ ಕಂಗಳು, ಬೆಳ್ಳನೆಯ ಮುದ್ದಾದ ಮೊಗ, ಗುಲಾಬಿ ತುಟಿಗಳು ಅವನನ್ನು ಸೆಳೆಯದೇ ಇರಲಿಲ್ಲ. ಖಾಲಿ ಕೂತ್ಕೊಳ್ಳೋ ಬದಲು ಲಡ್ಡುನಾದ್ರೂ ಕಟ್ಟಿ ಕೊಡಿ, ನನಗೆ ಹೆಲ್ಪ್ ಆಗುತ್ತೆ ಎಂದಳು ಅವನನ್ನು ನೋಡದೆ ಮಾತಿಗೆಳೆದು. ಮೈಸೂರಿನ ಕಿಂಗ್ ಕಣೆ ನಾನು, ನೀನು ಲಡ್ಡು ಕಟ್ಕೊಂಡು ಕೂತ್ಕೊಂಡ್ರೆ ನನ್ನ ಮರ್ಯಾದೆ ಏನಾಗಬೇಡ ಎಂದವನಿಗೆ ಜಂಬವೇ ಹೆಚ್ಚು. ಇಲ್ಲಿ ನೀವು ಲಡ್ಡು ಕಟ್ಟೋದನ್ನು ಯಾರೂ ನೋಡೋದಿಲ್ಲ ನನ್ನನ್ನು ಬಿಟ್ಟು. ಯಾರಾದರೂ ನೋಡ್ತಾರೆ ಅಂತ ಹೇಳ್ತಿಲ್ಲ ನಾನು, ನನ್ನ ಲೆವೆಲ್ಗೆ ಇದೆಲ್ಲ ಸರಿ ಹೊಂದೋದಿಲ್ಲ ಅಂತ ಹೇಳ್ತಿದ್ದೀನಿ. ಹ್ಞೂ, ಆದರೆ ಲಡ್ಡುನ ತಿನ್ನೋದು ಚೆನ್ನಾಗಿ ಗೊತ್ತು ನಿಮಗೆ ಅಲ್ವಾ ಲಡ್ಡು ಬಾ ಎಂದವಳು ಬೇಕೆಂದೇ ಅವನ ಹೆಸರು ಹೇಳದೆ ಕುಳಿತಳು. ಅವಳ ಮಾತು ತಿಳಿದವ ಯಾಕೆ ಶುಗರ್ಲೆಸ್, ಹೇಗಿದೆ ಮೈಗೆ ರೇಗಿದ ಒಮ್ಮೆಲೆ. ಅವನ ಮುನಿಸು ನೋಡಿ ನಕ್ಕಳು ತುಟಿಯಂಚಲ್ಲಿ. ಗಂಡ ಹೊಟ್ಟೆ ಹಸೀತಿದೆ ಅಂತ ಹೇಳಿದ್ರೆ ಅವನನ್ನ ಉಪವಾಸ ಬೀಳ್ಸೋ ಹೆಂಡತಿ ನೀನೊಬ್ಳೇ ನೋಡು ಛೇಡಿಸಿದ. ನಾನೇನು ನಿಮಗೆ ಉಪವಾಸ ಇರಿ ಅಂತ ಹೇಳಿಲ್ಲ ಎಂದವಳು ಮೇಲೆದ್ದು ತುಂಬಿದ್ದ ಲಡ್ಡು ತಟ್ಟೆಯನ್ನು ಮೇಲಿಟ್ಟು ಮತ್ತೆ ಪಾಕವನ್ನು ತಟ್ಟೆಗೆ ಸುರಿಯುವಾಗ ಸೊಂಟದಲ್ಲಿ ಸಿಕ್ಕಿಸಿದ್ದ ಸೆರಗು ಕೈಗೆ ಸಿಲುಕಿ ಬಿಡಿಸಿದಂತಾಗಿ ಭುಜದ ಮೇಲಿನ ಸೆರಗು ಜಾರಿ ಕೈ ಮೇಲಿಳಿಯಿತು.
ಸೆರಗನ್ನು ತೋಳಿನಿಂದ ಮೇಲೇರಿಸುತ್ತ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸುತ್ತಿದ್ದವಳ ಒದ್ದಾಟ ಅವಳನ್ನೇ ನೋಡುತ್ತ ಕುಳಿತಿದ್ದ ಭಾರ್ಗವನಿಗೆ ನೋಡಲಾಗಲಿಲ್ಲ. ಮೇಲೆದ್ದು ನಿಂತ. ಅವನನ್ನೇ ನೋಡಿದಳು ಪೂರ್ಣ. ಅವಳಿಗೆ ಮನಸೋತಂತೆ ಅವಳ ಹಿಂದೆ ಬಂದ ಭಾರ್ಗವ್. ಅವನ ನಡೆ ಅರಿತ ಪೂರ್ಣ "ಏನು? " ಎಂದಳು. ಅವಳ ಮಾತಿಗೆ ಲಕ್ಷ್ಯ ಕೊಡದೆ ಅವಳ ಸನಿಹ ಬಂದವನೇ ಅವಳ ಮುಂಗುರುಳನ್ನು ಕಿವಿಯ ಹಿಂದೆ ಸಿಕ್ಕಿಸಿದ ಮೊದಲು. ಅವಳ ಉಸಿರು ಏರುಪೇರಾಯಿತು ಅವನ ಸನಿಹಕ್ಕೆ. ಅವಳನ್ನೇ ನೋಡುತ್ತ ಕಳೆದು ಹೋದವರಂತೆ ನಿಂತಿದ್ದವ ಅವಳ ಕೈ ಮೇಲೆ ಹರಡಿದ್ದ ಸೆರಗನ್ನು ಅವಳ ಭುಜದ ಮೇಲೆ ಹಾಕಿ ಸೆರಗಿನ ತುದಿಯನ್ನು ಮುಂದೆ ತಂದು ಅವಳ ಕಣ್ಣನ್ನೇ ನೋಡುತ್ತ ಅವಳ ಸೊಂಟಕ್ಕೆ ಸಿಕ್ಕಿಸಿದ. ಕಂಪಿಸಿದಳು ಹುಡುಗಿ ಅವನ ಬೆಚ್ಚನೆಯ ಕೈ ಸ್ಪರ್ಶಕ್ಕೆ. ಅವಳ ಆ ಕಂಪನ ಅರಿತವನ ಎದೆ ಬಡಿತವೂ ಹಾದಿ ತಪ್ಪಿತು. ಇಬ್ಬರ ಕಣ್ಣುಗಳು ಒಂದೇ ನೋಟದಲ್ಲಿ ಬೆರೆತವು. ಇಬ್ಬರಲ್ಲೂ ಪ್ರೀತಿಯ ಭಾವವಿತ್ತು. ಇಷ್ಟೊಂದು ನನ್ನನ್ನ ಕೆಣಕಬೇಡ ಪೂರ್ಣ. ಪದೇ ಪದೇ ಸೋಲ್ತಿದೀನಿ ನಾನು ನಿನಗೆ ಮನದಲ್ಲೇ ಎಂದುಕೊಂಡವ ಅವಳಿಂದ ತಾನೇ ಸರಿದು ಮತ್ತೆ ಮುಂದೆ ಬಂದ. ಅದೆಷ್ಟು ಕಾಡ್ತಾನೆ ಇವ್ನು ಎಂದುಕೊಂಡ ಪೂರ್ಣ ಅವ ಸರಿದಾಗ ಎಚ್ಚರಗೊಂಡು ಅವನನ್ನು ತಲೆಯೆತ್ತಿ ನೋಡಲಾಗದೆ ಕುಳಿತಳು ಮತ್ತೆ ಲಡ್ಡು ಕಟ್ಟುತ್ತ. ಏನೊಂದೂ ಮಾತನಾಡದೆ ತನ್ನ ಕೋಟ್ ತೆಗೆದು ಅಲ್ಲಿಯೇ ಇದ್ದ ಚೇರ್ ಮೇಲಿಟ್ಟ ಭಾರ್ಗವ್ ಅವಳ ಮುಂದೆ ಕುಳಿತ ತಾನೂ ಲಡ್ಡು ಕಟ್ಟಲೆಂದು. ಅವ ತಟ್ಟೆಗೆ ಕೈ ಹಾಕುತ್ತಿದ್ದಂತೆ ಇದೇನು ಮಾಡ್ತಿದೀರ ನೀವು? ನಾನೆಲ್ಲ ಲಡ್ಡು ಕಟ್ತೀನಿ ಬಿಡಿ, ಇದೆಲ್ಲ ನಿಮಗೆ ಬರೋದಿಲ್ಲ ಎಂದಳು ಕಾಳಜಿಯಿಂದ. ವಾಟ್? ನನಗೆ ಲಡ್ಡು ಕಟ್ಟೋದಕ್ಕೆ ಬರೋದಿಲ್ವಾ? ಅಂದ್ರೆ ತಿನ್ನೋದಕ್ಕೆ ಅಷ್ಟೇ ಬರುತ್ತೆ ಅಂತ ಅಣಕಿಸ್ತಿದೀಯೇನೆ? ಜೋರು ಮಾಡಿ ಕೇಳಿದ. ಇಲ್ಲ ಇಲ್ಲ, ನಿಮಗೆ ಇದೆಲ್ಲ ಬರೋದಿಲ್ಲ ಅಂತ ಹೇಳ್ತಿದೀನಿ. ಹೌದಾ, ನಿನಗಷ್ಟೇ ಬರುತ್ತೆ ಅನ್ನೋ ಜಂಬನಾ ನಿನಗೆ? ಅವಳನ್ನು ಕಾಡುವ ಮಾತುಗಳೇ ಅವನದ್ದು. ಹಾಗಲ್ಲ, ನಿಮ್ಮ ಕೈ ಗಾಯ ಆಗಿದೆ ಎಂದವಳಿಗೆ ಮಾತನಾಡಲು ಬಿಡದೆ ಎಲ್ಲ ಗೊತ್ತಿದೆ ನನಗೆ ಎನ್ನುತ್ತ ಅಲ್ಲೇ ಇದ್ದ ಬೂಂದಿ ಮತ್ತು ಪಾಕದ ಮಿಶ್ರಣವಿದ್ದ ತಟ್ಟೆಗೆ ಕೈ ಹಾಕಿ ಒಂದಿಷ್ಟು ಮಿಶ್ರಣ ಕೈಗೆತ್ತಿಕೊಂಡ. ಪೂರ್ಣ ಅವನನ್ನೇ ನೋಡುತ್ತ ಕುಳಿತಳು ಕೈಗಳ ಕೆಲಸ ಬಿಟ್ಟು. ಅವ ಅಂಗೈಯಲ್ಲಿ ಮಿಶ್ರಣ ಹಿಡಿದು ಅದನ್ನು ಉಂಡೆ ಮಾಡಲು ನೋಡಿದ. ಆಗಲಿಲ್ಲ ಅದು. ನಕ್ಕು ಬಿಟ್ಟಳು ಹುಡುಗಿ ಅವನ ಒದ್ದಾಟ ಕಂಡು. ಅವಳ ಮುಂದೆ ಅವಮಾನ ಆದಂತೆ ಮುನಿಸಿಕೊಂಡವ ಯಾರಾದರೂ ಹೊಸದಾಗಿ ಪ್ರಯತ್ನ ಮಾಡ್ತಿದ್ದಾರೆ ಅಂದ್ರೆ ಅವರಿಗೆ ಅದನ್ನ ಸರಿಯಾಗಿ ಹೇಳ್ಕೊಟ್ಟು ಅಪ್ರಿಶಿಯೇಟ್ ಮಾಡಬೇಕು. ಹೀಗೆ ಅವಮಾನ ಮಾಡಬಾರದು ಎಂದ ಕೈಗಂಟಿದ್ದ ಲಡ್ಡು ಮಿಶ್ರಣ ಬಿಡಿಸುತ್ತ. ಅವಮಾನ ಮಾಡ್ತಿಲ್ಲ ನಾನೇನು ಚಂದದಿಂದ ಎಂದವಳು ನೋಡಿ ಇಲ್ಲಿ ನಾನು ತೋರಿಸ್ತೀನಿ ಎನ್ನುತ್ತ ತಾನೊಂದು ಲಡ್ಡು ಮಾಡಿ ತೋರಿಸಿದಳು ಹೀಗೆ ಎಂಬಂತೆ. ಅದನ್ನು ನೋಡಿಕೊಂಡ ಭಾರ್ಗವ್ ಮತ್ತೊಮ್ಮೆ ಲಡ್ಡು ಕಟ್ಟಲು ಪ್ರಯತ್ನಿಸಿದ. ಈ ಬಾರಿ ಅವಳಷ್ಟು ಚೊಕ್ಕವಾಗಿ ಅಲ್ಲದಿದ್ದರೂ ಲಡ್ಡು ಕಟ್ಟಿದ ಸುಮಾರಾಗಿ. ಕೈಗಾದ ಗಾಯವೂ ಅವನಿಗೆ ತೊಂದರೆ ಕೊಡಲಿಲ್ಲ ಕಟ್ಟಲು. ಹೂಂ, ಹಾಗೇ ಮಾಡಿ, ಸರಿಯಾಗಿ ಬರುತ್ತೆ ಎಂದು ಅವಳೆಂದಾಗ ಅವ ಅವಳ ಜೊತೆಯೇ ಒಂದೊಂದೇ ಲಡ್ಡು ಕಟ್ಟಲು ಶುರು ಮಾಡಿದ. ಪೂರ್ಣ ಕೂಡ ಅವನಿಗೆ ಸಲಹೆ ಹೇಳುತ್ತ ಲಡ್ಡು ಕಟ್ಟಿದಳು. ಭಾರ್ಗವ್ ಕೈ ಗಾಯಕ್ಕೆ ಪಟ್ಟಿ ಹಾಕಿದ್ದರಿಂದ ಆ ಕೈಯನ್ನು ಹೆಚ್ಚಾಗಿ ಬಳಸದೆ ನಿಧಾನವಾಗಿಯೇ ಲಡ್ಡು ಕಟ್ಟಿದ.
I love it ಕಣೇ ಶುಗರ್ಲೆಸ್ ಎಂದ ಖುಷಿಯಿಂದ ಒಂದಿಷ್ಟು ಲಡ್ಡು ಕಟ್ಟಿ ನಂತರ ಅವಳಂತೆಯೇ ಚಂದವಾಗಿ ಲಡ್ಡು ಕಟ್ಟಿದಾಗ. ಅವನ ಖುಷಿ ನೋಡಿ ಖುಷಿ ಉಕ್ಕಿತವಳಿಗೆ. ಲಡ್ಡು ಕಟ್ಟುವುದನ್ನು ಬಿಟ್ಟು ಅವನನ್ನೇ ನೋಡಿದಳು. ಅವನ ಹಣೆಯ ಮೇಲೆ ಸಣ್ಣಗೆ ಬೆವರು ಕೂಡಿತ್ತು. ತುಟಿಗಳಲ್ಲಿ ಲಡ್ಡು ಕಟ್ಟಿದ್ದರ ಖುಷಿ ಇತ್ತು. ಅಷ್ಟೊಂದು ನೋಡಬೇಡವೇ ನನ್ನನ್ನ, ದೃಷ್ಟಿ ಆಗುತ್ತೆ ನನಗೆ, ಪದೇ ಪದೇ ಹೇಳಬೇಕಾ ನಿನಗೆ ಎಂದ ಅವಳನ್ನು ನೋಡದೆ ಲಡ್ಡು ನೋಡುತ್ತ. ಅವನ ಮಾತಿಗೆ ಎಚ್ಚೆತ್ತವಳು ಮತ್ತೆ ಲಡ್ಡು ಕಟ್ಟಲು ಶುರು ಮಾಡಿದಳು. ಇಬ್ಬರೂ ಬೇಗ ಬೇಗ ಲಡ್ಡು ಕಟ್ಟಿ ಮುಗಿಸಿದರು ಗಂಟೆಯಲ್ಲಿ. ಕೊನೆಯ ಲಡ್ಡು ಕಟ್ಟಿ ಮುಗಿಸಿದ ಭಾರ್ಗವ್ ಉಫ್ ಎಂದು ಉಸಿರು ಹೊರಹಾಕಿ ಕೊನೆಗೂ ಮುಗೀತಲ್ಲ ಎಂದು ಮೇಲೆದ್ದು ಕೈ ತೊಳೆದ. ಎಲ್ಲವನ್ನೂ ತೆಗೆದಿಟ್ಟು ಕೈ ತೊಳೆದ ಪೂರ್ಣ ಕೋಟ್ ಹಾಕುತ್ತಿದ್ದವನ ಮುಂದೆ ನಿಂತಳು ಅವನನ್ನೇ ನೋಡುತ್ತ. ಈ ಭಾರ್ಗವ್ ಶರ್ಮಾ ಮಾಡಿರೋ ಲಡ್ಡು ಅಂತ ದೊಡ್ಡ ಬೋರ್ಡ್ ಹಾಕಿ ಮಾರೋದಕ್ಕಿಡು ಈ ಲಡ್ಡುನೆಲ್ಲ, ಡಬಲ್ ಲಾಭ ಆಗುತ್ತೆ ನಿನಗೆ ಎಂದ ಕೋಟ್ ಸರಿ ಮಾಡಿಕೊಳ್ಳುತ್ತ. ಅವನ ಮಾತಿಗೆ ಉತ್ತರಿಸದೆ ಅವನ ಬಾಯಿಯ ಮುಂದೆ ಲಡ್ಡು ಹಿಡಿದಳು ಹುಡುಗಿ ಅವನಿಗೆಂದು. ಅವನಿಗೆ ಲಡ್ಡು ಎಂದರೆ ಪ್ರಾಣ ಅಲ್ಲವೇ? ಕಣ್ಮುಂದಿದ್ದ ಲಡ್ಡು ಅವ ತಿನ್ನದಿದ್ದರೆ ಹೇಗೆ? ಅಲ್ಲದೆ ಅವ ತನಗೆ ಸಹಾಯ ಮಾಡಿದ್ದರ ಖುಷಿ ಅವಳಲ್ಲಿ. ಅವಳನ್ನೇ ದಿಟ್ಟಿಸಿದ ಭಾರ್ಗವ್ ಲಡ್ಡು ತೆಗೆದುಕೊಳ್ಳದೆ ಅವಳ ಕೈ ಹಿಡಿದು ತನ್ನ ಬಾಯಿಗೆ ಲಡ್ಡು ಇಟ್ಟ. ನಾಚಿದ ಹುಡುಗಿ ತಲೆ ತಗ್ಗಿಸಿ ಅವನ ಕೈಗೆ ಲಡ್ಡು ಕೊಟ್ಟು ಅಲ್ಲಿಂದ ಹೊರಬಂದಳು ಅವನ ಮುಂದೆ ನಿಲ್ಲಲಾಗದೆ. ಸ್ವೀಟ್ ಆಗಿದೆ ಎಂದುಕೊಂಡು ಲಡ್ಡು ತಿನ್ನುತ್ತಲೇ ಹೊರಬಂದ ಭಾರ್ಗವ್. ಸಂಜು, ಲಡ್ಡು ಎಲ್ಲಾನು ಕಟ್ಟಿದೀನಿ, ಅಪ್ಪ ಸಂಜೆ ಆರ್ಡರ್ ಕೊಟ್ಟು ಬರ್ತಾರೆ, ನೀನು ಅವರಿಗೆ ಸಹಾಯ ಮಾಡು ಎಂದಳು. ಸರಿ ಅಕ್ಕ ಎಂದನವ. ನಾನು ಮನೆಗೆ ಹೋಗಿರ್ತೀನಿ, ಅಪ್ಪ ಬಂದ್ಮೇಲೆ ಹೇಳು ಎಂದು ಭಾರ್ಗವನತ್ತ ನೋಡಿದಳು ಅವ ತನ್ನನ್ನು ಕರೆದುಕೊಂಡು ಹೋಗುವನೆಂಬಂತೆ. ಲಡ್ಡು ತಿಂದು ಖಾಲಿ ಮಾಡಿದವ ಹೊರಬಂದು ಕಾರ್ ಹತ್ತಿದ ಅವಳನ್ನು ಕಾಡುವ ಯೋಚನೆ ಇಟ್ಟುಕೊಂಡು. ಪೂರ್ಣ ಅವನ ಪಕ್ಕದಲ್ಲಿ ಕುಳಿತಳು. ಕಾರ್ ಸ್ಟಾರ್ಟ್ ಮಾಡಿದ ಭಾರ್ಗವ್ ಮನೆಯ ದಾರಿ ಹಿಡಿಯದೆ ಮತ್ತೆ ಆಫೀಸ್ ದಾರಿ ಹಿಡಿದಾಗ ಎಲ್ಲಿಗೆ ಹೋಗ್ತಿದೀಯಾ ಎಂದು ಕೇಳಿದಳು. ಆಫೀಸ್ಗೆ ಎಂದನವ. ಆಫೀಸ್ ಯಾಕೆ, ಮನೆಗೆ ಹೋಗೋದಿಲ್ವಾ? ಹೊಟ್ಟೆ ಹಸಿದಿದೆ ಅಂತ ಹೇಳಿದ್ರಿ, ಊಟ ಮಾಡೋದು ಬಿಟ್ಟು ಆಫೀಸ್ ಯಾಕೆ ಕೇಳಿದಳು ಅವನತ್ತ ತಿರುಗಿ. ನಿನ್ನ ಕೆಲಸ ನಿನಗೆ ಮುಖ್ಯ ಆದರೆ ನನ್ನ ಕೆಲಸ ನನಗೆ ಮುಖ್ಯ ಕಣೆ. ನನಗೆ ಹೊಟ್ಟೆ ಹಸಿವಾಗಿದೆ, ಊಟಕ್ಕೆ ಹೋಗೋಣ ಬಾ ಅಂದರೆ ಲಡ್ಡು ಕಟ್ಟಬೇಕು ಅಂದೆ. ಈಗ ನನಗೆ ಆಫೀಸ್ ಕೆಲಸ ಇದೆ, ಸೊ ಮನೆಗೆ ಹೋಗೋಕ್ಕಾಗೋದಿಲ್ಲ ಎಂದ. ಕೆಲಸಕ್ಕಿಂತ ಮುಖ್ಯ ಅವಳು ತನ್ನ ಜೊತೆಯೇ ಇರುವುದವನಿಗೆ. ನಾನೇನಾದರೂ ನಿಮಗೆ ಊಟ ಮಾಡೋದು ಬಿಟ್ಟು ನನ್ನ ಅಂಗಡಿಯಲ್ಲಿ ಕುತ್ಕೊಳ್ಳಿ ಅಂದಿದ್ನಾ? ಇಲ್ಲ ತಾನೇ, ನೀವೇ ಊಟ ಮಾಡೋದು ಬಿಟ್ಟು ಕುತ್ಕೊಂಡಿದ್ದು ನನ್ನ ಜೊತೆ ಎಂದಳು ವಾದಕ್ಕಿಳಿದು. ಅವ ಉತ್ತರಿಸಲಿಲ್ಲ. ಸುಮ್ಮನೆ ಡ್ರೈವ್ ಮಾಡುತ್ತಾ ಕಾರನ್ನು ಆಫೀಸ್ ಗೇಟ್ ದಾಟಿಸಿದ. ಅರ್ಥವಾಗಲಿಲ್ಲ ಅವಳಿಗೆ ಅವನ ತುಂಟಾಟ. ಇಷ್ಟೊಂದು ಲಡ್ಡು ಕಟ್ಟಿ ನನ್ನ ಕೈ ನೋಯ್ತಿದೆ, ನಾನು ನಿನಗೆ ಹೆಲ್ಪ್ ಮಾಡಿರೋ ಹಾಗೆ ಈಗ ನೀನು ನನಗೆ ಹೆಲ್ಪ್ ಮಾಡು ನಡಿ ಎಂದವ ಅವಳನ್ನು ತನ್ನ ಜೊತೆಯೇ ಆಫೀಸಿಗೆ ಕರೆತಂದ. ಮೋಸ ಇದು, ನಾನು ನಿಮಗೆ ನನ್ನನ್ನು ಊಟಕ್ಕೆ ಕರ್ಕೊಂಡು ಹೋಗೋದಕ್ಕೆ ಬನ್ನಿ ಅಂತ ಹೇಳಿರಲಿಲ್ಲ ಎಂದಳು ಮಗುವಂತೆ ಮುಖ ಕಿವುಚಿ. ಆದರೆ ಲಡ್ಡು ಕಟ್ಟಿ ಹೆಲ್ಪ್ ಮಾಡಿ ಅಂತ ಕೇಳಿದ್ದೆ ತಾನೆ, ಈಗ ನನಗೆ ಆಫೀಸ್ ಕೆಲಸದಲ್ಲಿ ಹೆಲ್ಪ್ ಮಾಡು ಅಂತ ನಾನು ಕೇಳ್ತಿದ್ದೀನಿ ಬಾ ಎಂದವ ಕಾರಿನಿಂದ ಕೆಳಗಿಳಿದ.
ಇಲ್ಲ, ನಾನು ಬರೋದಿಲ್ಲ. ನನ್ನ ಅಂಗಡಿಗೆ ನೀವೇ ಬಂದಿದ್ದು, ನಾನೇನು ಕರ್ಕೊಂಡು ಬಂದಿರಲಿಲ್ಲ. ಈಗ ನೀವು ನನ್ನನ್ನು ಕರ್ಕೊಂಡು ಬಂದು ಹೆಲ್ಪ್ ಮಾಡು ಅನ್ನೋದು ಯಾವ ನ್ಯಾಯ? ನನಗೆ ಯಾವ ಆಫೀಸ್ ಕೆಲಸನೂ ಬರೋದಿಲ್ಲ. ಕೆಳಗಿಳಿಯದೆ ಕೈಕಟ್ಟಿ ಕುಳಿತು ಎಂದಳು. ಯಾರು ಕರ್ಕೊಂಡು ಬಂದ್ರು, ಯಾರು ಬರಲಿಲ್ಲ ಅದೆಲ್ಲ ನನಗೆ ಬೇಕಾಗಿಲ್ಲ. ನನ್ನಿಂದ ನಿನಗೆ ಸಹಾಯ ಆಗಿದೆ ತಾನೆ? ಈಗ ನೀನು ಅದನ್ನು ರಿಟರ್ನ್ ಮಾಡು ಆ್ಯಂಡ್ ನಿನಗೆ ಬರೋ ಆಫೀಸ್ ಕೆಲಸನೇ ಹೇಳ್ತೀನಿ ಬಾ ನಾನು. ಎಂದವನೇ ಅವಳತ್ತ ಬಂದು ಡೋರ್ ತೆಗೆದ. ಮುಖ ಊದಿಸಿಕೊಂಡೇ ಕೆಳಗಿಳಿದಳು. ಸುಮ್ನೆ ಬಾ ಈಗ ಎಂದವ ಆಫೀಸ್ ಒಳಗೆ ನಡೆದ. ಎಲ್ಲ ಇವನು ಹೇಳ್ದಾಗೆ ಆಗಬೇಕಾ? ಸರಿ ಆಗ್ಲಿ ಮಾಡ್ತೀನಿ ನಿನಗೆ ಲಡ್ಡು ಭಾರ್ಗವ್ ಶರ್ಮಾ ಎಂದು ಅವ ತನ್ನನ್ನು ಕಾಡುವಂತೆ ಅವನನ್ನು ಕಾಡಲು ನಿರ್ಧರಿಸಿದವಳು ಕೆಳಗಿಳಿದು ಅವನ ಹಿಂದೆ ನಡೆದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.